ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ನಮಗೊಂದು ಸಿಲ್ವರ್ ಬಣ್ಣದ್ದು Maruti Suzuki Swift Dzire car ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, V X I variant white board.
ಹೌದು ಸರ್, ಸೇಲ್ ಐತೆ ಸರ್, ಗಾಡಿ ಸೇಲ್ಗೆ ಐತೆ ರೀ.
ಏನೈತೆ ರೀ ಮಾಡಲ್ಲು?
ಸರ್, ಎರಡು ಸಾವಿರ ಹದಿನಾಲ್ಕು ಐತೆ ಸರ್.
ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತ್ರಾ?
ಹ್ಞೂ ಸರ್.
ಓಕೆ, ಓನರ್ ಎಷ್ಟಾಗೈತೆ ಗಾಡಿಗೆ?
ಸರ್, ನಾ ಮೂರನೇ ಓನರ್ ಸರ್ ನಾನು.
ಗಾಡಿ ಯಾರು ತೊಗೊಂತಾರೆ ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹ್ಞೂ ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರ್ ಇದು?
ಸರ್, ಒಂದು ಲಕ್ಷ ಎರಡು ಸಾವಿರ ಐತೆ ಸರ್.
ಒಂದು ಲಕ್ಷದ ಎರಡು ಸಾವಿರ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಸರ್, ಶೋರೂಮ್ದಾಗ ಮಾಡ್ಸಿನಿ ಒಂದು ಸರ್, ಒಂದು ಸರ್ ಹೊರಗಡೆ ಮಾಡ್ಸೀನಿ ಸರ್. ಆದ್ರೆ ಜೆನ್ಯೂನ್ ರೆಕಾರ್ಡಿಂಗ್ ಅದು ಒಂದು ಲಕ್ಷ ಎರಡು ಸಾವಿರ ಕರೆಕ್ಟ್ ಓಡಿ ಸರ್ ಗಾಡಿ. ಅದೇನು ಮೀಟ್ರ್ ಪಿಟ್ರ್ ಏನು ಚೇಂಜ್ ಮಾಡಿಲ್ಲ ಸರ್.
ಹ್ಞೂ, ಒಟ್ಟಲ್ಲಿ ರನ್ನಿಂಗ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಐತ್ರಿ, ಮೀಟ್ರ್ ಚಲ್ತಿಯಲ್ಲಿ ಇರುವಂಥದ್ದು.
ಚಲ್ತಿ ಐತೆ ಸರ್, ಚಲ್ತಿ ಐತೆ ಸರ್.
ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸರ್, ಸ್ಟೆಪ್ನಿ ಮಾತ್ರ ಸಿಲ್ ಹಂಗೆ ಐತೆ ರೀ ಅದು. ಇವು ನಾಲ್ಕು ಟೈರ್ ಮಾತ್ರ ಎಂಬತ್ತು ಪರ್ಸೆಂಟೇಜ್ ಟೈರ್ ಐತೆ ಸರ್. ಮೊನ್ನೆ ಹಾಕ್ಸಿ ಸರ್, ಈಗ ನಾ ಈಗ ನಾಲ್ಕೈದು ತಿಂಗಳು ಆಯ್ತು ಸರ್ ಟೈರ್ ಹಾಕ್ಸಿ.
ಟೈರ್ ಬಂದುಬಿಟ್ಟು ಎಂಬತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ.
ಹೌದು ಸರ್.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಕೊಂಡು ಇಟ್ಕೊಂಡಿರಿ ಸರ್ ತಾವು?
ಸರ್, ಭಾರಿ ನೀಟ್ನೆಸ್ ಐತೆ ಸರ್. ಶೋರೂಮ್ ಡೆಲಿವರಿ, ಶೋರೂಮ್ ಹೆಂಗೆ ಬ ಡೆಲಿವರಿ ಗಾಡಿ ಹಂಗೆ ಐತೆ ಸರ್ ಗಾಡಿ ಅದು.
ಓಕೆ, ಇಂಜನ್ ಬಂದ್ಬಿಟ್ಟು ಶಿವಲ್ ಇಂಜನ್ ಐತ್ರಿ.
ಹಾಂ, ಚಲೋ ಇಂಜಿನ್ ಐತೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಯಾವುದಿಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ.
ಹ್ಞೂ ಸರ್.
ಸರ್, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಸರ, ಟ್ವೆಂಟಿ ಬರ್ತದೆ ಸರ್.
ಇಪ್ಪತ್ತರ ತನಕ ಮೈಲೇಜ್ ಬರ್ತೈತೆ ರೀ. ಫ್ಯೂಲ್ ಬಂದುಬಿಟ್ಟು ಪೆಟ್ರೋಲ್ ವೇರಿಯಂಟ್ ಇದು.
ಹೌದು ಸರ್, ಹೌದು ಸರ್.
ಓಕೆ, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫೀಚರ್ಸ್ ನೋಡೋದಾದರೆ ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೇನು ರೀ?
ಸರ್, ಹಿಂದಕ್ಕೆ ರಿವರ್ಸ್ ಕ್ಯಾಮ್ರಾ ಮತ್ತು ಟಚ್ ಸ್ಕ್ರೀನ್ ಸರ್ ಮಾಡ್ಸೀನಿ ಸರ್ ಎರಡು.
ಓಕೆ.
ಅದೇ ಲೆದರ್ ಸೀಟ್ ಇದೆ ಸರ್.
ಓಕೆ, ಅದು ಬಿಟ್ಟರೆ
ಎಲ್ಲ ಕಂಪ್ನಿ ಕಡೆಲಿಂದ ಬಂದು ಏನು ಎಲ್ಲ ಇದೆ ಸರ್. ಪವರ್ ವಿಂಡೋ ಎಲ್ಲ ಆನ್ ಇದೆ ಸರ್, ಒಂದು ಎ ಸಿ ಗಿ ಸಿ.
Power steering, power window, A C work, music system.
ಎಲ್ಲ ಎಲ್ಲ ಅನ್ನದೆ ಸರ್, ಏನೇನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ, ಎಲ್ಲ ಕೂಡ ವರ್ಕ್ದಾಗೆ ಐತ್ರಿ. ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಪಿಟೆಡ್ ಮಾಡಿಸಿರೋದು ಸೀಟ್ ಕುಷನ್ ಆಗಿರ್ಬೋದು, ಹಿಂದ್ಗಡೆ reverse camera, touch screen, music system ಕೂಡ ಹಾಕ್ಸಿದ್ರೆ ತಾವು.
ಹ್ಞೂ ಸರ್, ಹ್ಞೂ ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಐತಲ್ಲ ಸರ್, ಎರಡು ಸಾವಿರ ಇಪ್ಪತ್ತೊಂಬತ್ತರ ತನಕ ಐತೆ ಅನ್ನೋದು.
ಹ್ಞೂ ಓಕೆ.
ಇನ್ಸೂರೆನ್ಸ್ ಈ ತಿಂಗಳು ಮುಗಿತು ಸರ್, ಅದು ಕಟ್ಟಿ ಕೊಡ್ತೀನಿ ಸರ್ ಗಾಡಿ.
ಓಕೆ, ನೀವು ಕಟ್ಟಿ ಕೊಡ್ತೀರಾ ಗಾಡಿ ತೊಗೊಂಡ್ರೆ ಇನ್ಶೂರೆನ್ಸ್?
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಮೂರುವರೆ ಮಾಡಕತ್ತೀನಿ ಸರ್.
ಮೂರು ಲಕ್ಷದ ಐವತ್ತು ಸಾವಿರ.
ಹ್ಞೂ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತ್ರಿ. ತಾವು ಓನರ್ ಎಷ್ಟು ಅಂದ್ರಿ, ಮೂರಾ?
ಮೂರು ಮೂರನೇ ಓನರ್ ಸರ್.
ಓಕೆ, ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ. ತಾವು ರೇಟ್ ಕೋಟಿಂಗ್ ಮಾಡ್ತಿರೋದು ಮೂರು ಲಕ್ಷದ ಐವತ್ತು ಸಾವಿರ ತಾವು ರೇಟ್ ಹೇಳ್ತಾ ಇದ್ದೀರಾ.
ಹ್ಞೂ ಸರ್. ಹ್ಞೂ
ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಾ?
ನೋಡೋಣ ಸರ್, ಇನ್ನೊಂದು ಹತ್ತು ಸಾವಿರ ಬಿಟ್ಟು ಕೊಡೋಣ ಸರ್.
ಓಕೆ, ಹತ್ತು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡೋದು ಕೂಡ ಮೂರು ನಲ್ವತ್ತಕ್ಕೆಲ್ಲ ಗಾಡಿ ಕೊಡೋಕೆ ತಾವು ರೆಡಿ ಇದ್ದೀರಾ?
ಹ್ಞೂ ಸರ್.
ಓಕೆ, ಇದರಲ್ಲಿ ಕೂಡ ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀರಾ?
ಹ್ಞೂ ಸರ್, ಹ್ಞೂ ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ರಾಯಚೂರು ಡಿಸ್ಟಿಕ್, ದೇವದುರ್ಗ ತಾಲೂಕು.
ಹ್ಞೂ.
ಸರ್, ನಮ್ಮ ವಿಲೇಜ್ ಊಟಿ ಅಂತೇಳಿ ಬರ್ತದೆ ಊರು ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೇನೆ ರೀ, ನೋಡಿರಿ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್, ಓಕೆ ರೀ.
Okay, thank you sir.
Thanks sir.